ನಿಮಗೆ ಈಸಿಯಾಗಿ ಪಕೋಡ ಮಾಡೋದನ್ನು ಹೇಳ್ಕೊಡ್ತಾ ಇದ್ದೀನಿ. ಒಂದು ಪಾತ್ರೆಗೆ ಕಡಲೆ ಹಿಟ್ಟು, ಜೀರಿಗೆ, ಉಪ್ಪು, ಅಕ್ಕಿ ಹಿಟ್ಟು, ಪುಡಿ ಮಾಡಿಕೊಂಡಂತಹ ಒಣಮೆಣ್ಸಿನ್ಕಾಯಿ, ಆಮೇಲೆ ಅದಕ್ಕೆ ಸ್ವಲ್ಪ ಈರುಳ್ಳಿ ಈರುಳ್ಳಿ ಸ್ವಲ್ಪ ಜಾಸ್ತಿನೇ ಹಾಕೋಬೇಕು. ನಿಮಗೆ ಖಾರ ಇನ್ನೂ ಸ್ವಲ್ಪ ಬೇಕಂದರೆ ಖಾರ ಹಾಕ್ಕೊಂಡು ಚೆನ್ನಾಗಿ ನೀರು ಹಾಕಿ ಅದನ್ನು ಕಲಿಸ್ಕೋಬೇಕು. ತುಂಬ ತೆಳ್ಳಗೂ ಕಲಿಸ್ಬಾರ್ದು, ತುಂಬ ಗಟ್ಟಿಗೂ ಕಲಿಸ್ಬಾರ್ದು. ಒಂದು ಮೀಡಿಯಮ್ ಲೆವೆಲಲ್ಲಿ ಬರೋ ರೀತಿಯಾಗಿ ನಾವು ಕಲಿಸ್ಬೇಕು. ಈ ರೀತಿಯಾಗಿ ಚೆನ್ನಾಗಿ ಕಲಸಾದ್ಮೇಲೆ ನಾವು ಸ್ಟವ್ ಹಚ್ಕೊಂಡು ಒಂದು ಪಾತ್ರೆಯಲ್ಲಿ ಎಣ್ಣೆನ ಕಾಯಕ್ಕೆ ಇಟ್ಕೊಳ್ಳೋಣ. ಎಣ್ಣೆ ಕಾಯ್ತಾ ಇದ್ದಂಗೆ ಇದನ್ನು ಚೆನ್ನಾಗಿ ಕಲಿಸ್ಬಿಟ್ಟು ಆ ಎಣ್ಣೆಗೆ ನಾವೇನು ಮಾಡೋಣ, ಉಡಿ ಉಡಿಯಾಗಿ ಅದನ್ನು ಬಿಡಬೇಕು. ಉಂಡೆ ಉಂಡೆ ನಾವು ಈರುಳ್ಳಿ ಬೋಂಡ ಬಿಡ್ತೀವಲ್ಲ, ಆ ರೀತಿಯಾಗಿ ಬಿಡಬಾರ್ದು. ಕೈಲೇ ಉಡಿ ಉಡಿ ಉಡಿಯಾಗಿ ಅದನ್ನು ಬಿಡಬೇಕು. ಅದನ್ನು ನಾವು ಫುಲ್ಲು ಗುಳ್ಳೆಗಳು ಇವಾಗ ಜಾಸ್ತಿ ಬರ್ತಾ ಇದೆಯಲ್ಲ, ಸ್ವಲ್ಪ ಗುಳ್ಳೆಗಳು ಕಡಿಮೆ ಆಗೋ ತನಕ ಬೇಯಿಸಬೇಕು. ಸ್ವಲ್ಪ ಅದು ಕೆಂಪು ಕಲರ್ ಬರಬೇಕು. ಈ ರೀತಿಯಾಗಿ ಬೇಯಿಸ್ಕೊಂಡ್ರೆ ನಮಗೆ ಕರುಮ್ ಕರುಮ್ ಎನ್ನುವಂತಹ ಈರುಳ್ಳಿ ಪಕೋಡ ರೆಡಿ. ಸೂಪರಾಗಿದೆ. ನೀವು ಒಂದು ಸಲ ಮನೇಲಿ ಟ್ರೈ ಮಾಡಿ.